ಗಾಯ್ಸ್, ಏನು ಮಾಡಕೈತ್ರಿ ಅಣ್ಣ? ಬ್ಲ್ಯಾಕ್ ಮಾಡೋ ಕಾರಣ ಏನಪ್ಪ ಅಂದ್ರೆ ಚಿಕ್ಕಬಳ್ಳಾಪುರಕ್ಕೆ ದೇವಸ್ಥಾನ ಮಹದೇಶ್ವರ ಬೆಟ್ಟಕ್ಕೆ ಹೊಂಟಿದ್ದೀವಿ ಇವತ್ತು. ನೋಡಿ, ಮುಂದೆ ತೋರಿಸ್ತೀನಿ ಬನ್ನಿ. ಹಾಯ್ ಗಾಯ್ಸ್, ನೋಡಿ ಬೈಕ್ ಮೇಲೆ ಹೊಂಟಿದ್ದೀವಿ, ಇವಾಗಲೇ ಹೊಂಟಿದ್ದೀವಿ ನೋಡಿ ದೇವಸ್ಥಾನ ಬೆಟ್ಟಕ್ಕೆ. ಗಾಯ್ಸ್ ನೋಡಿ, ಪೆಟ್ರೋಲ್ ಹಾಕಿ ಕತ್ತಿದ್ದಾರೆ ನಮ್ಮ ಫ್ರೆಂಡ್ಸ್ಗಳು, ಹಳೆ ದೇವ್ರುಗಳು. ನೋಡಿ ಪೆಟ್ರೋಲ್ ಹಾಕಿ ಕತ್ತಿದ್ದಾರೆ ನೋಡಿ. ಚಿಕ್ಕಬಳ್ಳಾಪುರಕ್ಕೆ ಹೋಗಕ್ಕೆ ಅಂದರೆ ದೂರ ಆಗುತ್ತೆ, ನೆಲಮಂಗಲಿಂದ ಹೋಗ್ಬೇಕಲ್ಲ. ಹಾಯ್ ಗಾಯ್ಸ್, ನೋಡಿ ಮನೆಗಳ ನೆಲಮಂಗಲ ಬಂದಿದ್ದೀವಿ ನೋಡಿ, ಇಲ್ಲೇ ಐತೆ ಬೋರ್ಡು, ಈ ಕಡೆ ಹೊಂಟಿದ್ದೀವಿ ನೋಡಿ. ಟ್ರಾಫಿಕ್ ಜಾಮ್ ಐತೆ, ಫುಲ್ಲು ಫುಲ್ಲು ಟ್ರಾಫಿಕ್ ಜಾಮ್ ಐತೆ ನೋಡಿ, ಹೊಂಟಿದ್ದೀವಿ. ಹಾಯ್ ಗಾಯ್ಸ್, ನೋಡಿ ಹೊಂಟಿದ್ದೀವಿ, ಇನ್ನ ಮೂವತ್ತು ಕಿಲೋಮೀಟರ್ ಅದು. ಗಾಯ್ಸ್ ನೋಡಿ, ಚಿಕ್ಕಬಳ್ಳಾಪುರ ಬಂದಿವಿ ಇವಾಗಲೇ, ಇನ್ನ ಮೂರು ಕಿಲೋಮೀಟರ್ ಇರೋದು ನೋಡಿ, ಹೊಂಟಿದ್ದೀವಿ ನೋಡಿ, ಇಲ್ಲಿಗೆ ಬಂದಿದ್ದೀವಿ ನೋಡಿ. ಫುಲ್ಲು ಟ್ರಾಫಿಕ್ ಜಾಮ್ ಐತಿ, ಜನಸಂಖ್ಯೆ ಭಾಳ ಐತಿ ಇಲ್ಲಿ ನೋಡಿ. ನೋಡಿ ಹೊಂಟಿದ್ದೀವಿ ಇಲ್ಲಿಗೆ. ನಮ್ಮ ಹಳೆ ದೇವ್ರುಗಳು ನಾವು ಹೊಂಟಿದ್ದೀವಿ ನೋಡಿ, ಮೂವರು ನಾಲ್ಕು ಮಂದಿ ನಾಲ್ಕು ಜನ ಇದ್ದೀವಿ ನೋಡಿ. ಅಣ್ಣಗಳ ನಮ್ಮ ನೋಡಿ ಮಚ್ಚ ಹೆಂಗೆ ತಿರ್ಸಾಕತ್ತಿದ್ದಾನೆ ನೋಡಿ. ಇದು ಏನಪ್ಪ ಅಂದ್ರ ತೇರಿನ ಲೆಕ್ಕದಾಗ ಐತೆ, ಒಂದು ತೇರು ತೇರಿದ್ದಂಗೆ. ಮಚ್ಚ ನಾನೊಂದು ಮಾಡಲೆ ಇಡು ಇಷ್ಟು ಹಿಡ್ದು ನೋಡಿ ಹಂಗೆ.
ಆ ಫ್ರೆಂಡ್ಸ್, ನಮ್ಮ ಮಚ್ಚ ಬಂದಾನೆ, ಏನೋ ಮತ್ತೆ ತಿರ್ಸೋಣಂತ ಇತ್ತೋಬತ್ತ ಅರ್ಕೆಲೆ. ನೋಡಿ.
ನೋಡಿ ಹಾಯ್ ಅಣ್ಣಗಳ, ನಮ್ಮ ಫ್ರೆಂಡ್ಸ್ ಎಲ್ಲ ನಿಂತಿದ್ದಾರೆ ಇಲ್ಲಿ ನೋಡಿ ದೇವಸ್ಥಾನ ನೋಡಕ್ಕೆ. ನೋಡಿ ನಮ್ಮ ದೋಸ್ತ ಇದ್ದಾರೆ ಕಣ್ ಕುಕ್ಲಕೈತವಂತ ನೋಡಿ. ಈಗ ಅಭಿಮಾನಿ ಅಂತ ಸಾಯಂಗ್ ಬರ್ತಾ ಇದ್ದಾರೆ ಇಲ್ಲಿ ಜನಗಳು, ಭಕ್ತರು. ನೋಡು ನಮ್ಮ ಮಚ್ಚ ಇದ್ರ ನಿಂತು ಬಿಟ್ಟಿದ್ದಾನೆ ಇಲ್ಲಿ,
ಎಲ್ಲ ಸಾಕೇಲಾರ್ದ ಜೀವನ ಇದು.
ಸಾಕಾಗ್ಯದಂತ ನೋಡಿ ನೋಡಿ. ಇವಾಗ ಇದು ಮಚ್ಚ ನೀ ಎಷ್ಟು ಸಲ ಬರೋದು ಇವಾಗ ಇದು? ಹಾ, ಮೂರು ಸಲ ಅಂತ ಬರಕೈತಿದ್ದು ಇದು ನೋಡಿ. ಅಪಾಜಿಟಿ ಪರಮೇಶ್ವರ ದೇವಸ್ಥಾನಕ್ಕೆ, ಆ, ಪರಮೇಶ್ವರ ದೇವಸ್ಥಾನಕ್ಕೆ ಇಲ್ಲಿ ಅಪಾಜಿಟಿ ನೋಡಿ ಬಸವಣ್ಣ ದೇವಸ್ಥಾನ ಐತೆ ನೋಡಿ, ಬಸವಣ್ಣನ ದೇವಸ್ಥಾನ ಐತೆ ನೋಡಿ. ಹೊಂಟಿದ್ರು ನೋಡು, ನಾನು ಹೋಗ್ಬೇಕು ಇವಾಗ ನೋಡಿ. ಇಲ್ಲಾಂದ್ರೆ ಬಿಟ್ಕೊಟ್ಟು ಬಿಟ್ಕೊಟ್ಲೆ ಹೋಗ್ತಾರೆ ನನ್ನ ಮಕ್ಕಳು, ಬಡನ್ ಮೊಮ್ಮಕ್ಳು ನೋಡಿ. ನೋಡಿ ದೇವಸ್ ದೇವಸ್ಥಾನ ನೋಡಿ, ಬಸವಣ್ಣನ ಗುಡಿ ನೋಡಿ, ಅಪೋಸಿಟ್ ಇರೋದು ಪರಮೇಶ್ವರ್ಗ ನೋಡಿ. ನೋಡಿ ನೋಡಕ್ಕೆ ಸುಂದರವಾಗಿದೆ ಜಾಗ, ಲೈನ್ ಮಾಡಿದ್ದಾರೆ ಹಂಗೆ ನೋಡ, ಲೈನ್ ಮಾಡಿದ್ದಾರೆ ಏರ್ ಹೋಗ್ಲಕ್ಕೆ ಅಲ್ಲಿಗೆ ನೋಡಿ. ನೋಡಿ ಅಣ್ಣಗಳೇ, ದೇವಸ್ಥಾನ ಪರಮೇಶ್ವರ ಬಂದಿದ್ದೀವಿ ನೋಡಿ. ನಮ್ಮ ಮಚ್ಚಗಳು ಆ ಕಡೆ ಹೋಗಿದ್ದಾರೆ, ಆ ಕಡೆ ಹೋಗಿದಾರೆ ಗೊತ್ತಿಲ್ಲ ನೋಡಿ. ಜನಸಂಖ್ಯೆ ಭಾಳ ಐತೆ ನೋಡಿ. ನೋಡಿ ಪರಮೇಶ್ವರ ದೇವಸ್ಥಾನ ಚಿಕ್ಕಬಳ್ಳಾಪುರಕ್ಕೆ ದೊಡ್ಡ ದೇವಸ್ಥಾನ ಅಂದ್ರೆ ಇದು ಪರಮೇಶ್ವರ ದೇವಸ್ಥಾನ ನೋಡಿ. ಜಾಗ ಅಂತೂ ಮನಗಂಡ ಐತಿ ಇಲ್ಲಿ, ಎಷ್ಟೋ ಒಂದು ಜಾತ್ರೆ ಮಾಡ್ಬೋದು ಇಲ್ಲಿ ನೋಡೋ, ಒಂದು ಜಾತ್ರೆ ಮಾಡೋಷ್ಟು ಜಾಗ ಐತೆ ಇಲ್ಲಿ ನೋಡಿ. ದೇವಸ್ಥಾನ ಎಷ್ಟಡಿ ಐತೇನಂತ ಗೊತ್ತಿಲ್ಲ. ಮುಂದೆ ಅಪಾಜಿಟಿ ಬಸವಣ್ಣ ಮೂರ್ತಿ ಐತಿ ನೋಡಿ. ಒಳಗಡೆ ಕ್ಯಾಮ್ರಾ ಬಿಡ್ತಾ ಇಲ್ಲ, ಒಳಗಡೆ ಕ್ಯಾಮ್ರಾ ಬಿಡ್ತಾ ಇಲ್ಲ ಯಾಕೇನು, ಹಂಗಾಗಿ ಪೂಜೆ ನಡೆಸಿದ್ದಾರೆ ಒಳಗಡೆ. ತೋರ್ಸೋಣ ಅಂದ್ರೆ ನೋಡಿ.
ಇಲ್ಲಿಗೆ ಬಂದಿದ್ದೀವಿ ನೋಡಿ. ನೋಡಿ ಪರಮೇಶ್ವರ ದೇವಸ್ಥಾನ ನೋಡಿ. ನಮ್ಮ ಅಚ್ಚ ಆ ಕಡೆ ಹೋಗಿದ್ದಾರೆ ನಮ್ಮ ಅಚ್ಚನರು. ನೋಡಿ ದೇವಸ್ಥಾನ ಅಂತ ಒಂದ್ ನಂಬರ್ ದೇವಸ್ಥಾನ ಚಿಕ್ಕಬಳ್ಳಾಪುರದಲ್ಲಿ. ನೋಡಿ ದೇವಸ್ಥಾನ. ಬಾಯ್. ನೋಡಿ ಹಾಯ್ ಅಣ್ಣ ಒಳ್ಳೆ ನೋಡಿ ದೇವಸ್ಥಾನ ಅಂತ ಒಂದ್ ನಂಬರ್ ಐತೆ ಇಲ್ಲಿ. ನೋಡಕ್ಕೆ ಸುಂದರವಾಗಿದೆ ನೋಡಿ. ಇವಾಗಲೇ ಆಯ್ತು ಹೊಂಟಿದ್ದೀವಿ ದೇವಸ್ಥಾನ ನೋಡಿಕೊಂಡು. ಇನ್ನೇ ಎಷ್ಟೊತ್ತು ನೋಡಕ್ಕ ನೋಡ ನೋಡಂದಿ ನೋಡ ನೋಡಿ. ಫಸ್ಟು ದೇವಸ್ಥಾನ ಅಂದರೆ ಇದು ನೋಡಿ. ಗಾಯ್ಸ್ ನೋಡಿ ಇಲ್ಲಿಗೆ ಬಂದಿದ್ದೀವಿ ನೋಡಿ. ನಮ್ಮ ಅಚ್ಚಗಳು ಹೊಂಟಿದ್ದಾರೆ ಮುಂದೆ ನೋಡಿ. ಹೊಂಟಿದ್ದೀವಿ, ಎಂಟ್ರಿ ಇಲ್ಲಿಗೆ ಆಗಿವಿ ನೋಡಿ. ದೇವಸ್ಥಾನ ನೋಡೋಕ್ಕೆ ಒಂಥರ ಮಧುರವಾಗಿದೆ ನೋಡಿ. ನೋಡೋಣ, ಭಾನುವಾರ ಆಯ್ತು ಇವತ್ತು, ಜಗ್ಗಿ ಜನ ಬಂದಿದ್ದಾರೆ ನೋಡಿ. ನೋಡಿ ಜನಸಂಖ್ಯೆ ಎಷ್ಟಿದ್ದಾರೆ. ಹೊಂಟಿದ್ದೀವಿ ದೇವಸ್ಥಾನ ಹತ್ರ ನೋಡಿ. ನಾನು ಹೊಂಟಿದ್ದೀನಿ.
ನೋಡಿ ಹಣಗಳ ಈ ಥರ ಐತೆ ದೇವಸ್ಥಾನ, ಪರಮೇಶ್ವರ ದೇವಸ್ಥಾನ. ನೋಡಿ ನೋಡಿ ಅಣ್ಣಗಳೇ, ನೋಡಿ ದೇವಸ್ಥಾನ ಹತ್ರನೇ ಹೊಂಟಿದ್ದೀವಿ.
ಏನು ಮಾತಾಡ ನೀನು ಯಾಕೆ?
ಮಾತಾಡ್ಬಿಡ್ತಿಲ್ಲ, ಅಲ್ಲಿ ಹೋಗಿ ಊರಾಗ ಮಾತಾಡ್ಬೇಕು.
ಏನೇನು? ಮನೆಗೆ ಹೋಗಿ.
ಅದಕ್ಕೆ ಅದಕ್ಕೆ ಅಪೋಸಿಟ್.
ಯಾಕ ಮಾತು ಬರಗಿಲ್ಲ ಲಚ್ಚಾಗ ಈಗ.
ಯಾಕಡೆ ಹೋಮ್ರಪ್ಪ? ನಡ್ರಿ ಹೋಮ್ ನಡ್ರಿ.
ಅಖಿಲ ಮತ್ತೆ ಅವ ಸಿದ್ಲಿಂಗ ಜಯ.
ನೋಡಿ ಅಣ್ಣಗಳ, ದೇವಸ್ಥಾನ ಅಂತೂ ನೋಡಿದೀವಿ ಇಲ್ಲಿ. ನೋಡಿ ಒಳ ಮುಂದಂತ್ರ ಬಸವಣ್ಣಂದ ಮೂರ್ತಿ ಐತಿ ನೋಡಿ, ಮೂರ್ತಿ ತೋರಿಸ್ತೀನಿ ಬನ್ನಿ ನೋಡಿ.
ನಿಮ್ಮಾಗ ಮನೆಗಿರ್ತಾನ ಲೇ ಲೇ ಬರ್ಲ ಲೇ ಬರ್ಲ ಆ ಕಡೆ ಈ ಕಡೆ ತಿರ್ಗಾಡ್ರಲ್ಲ.
ಜೋಲೋಗ್ರಿಗೆ ಬುಳ್ಳಕ್ಕೆ ಏನದು? ಹಾ
ಏ ಅವ್ ಹೆಣ್ಮಗಳ ಅಲ್ಲ, ನೀನ್ ಹೆಣ್ಮಗಳ. ಈಗ ಮೂರನೇ ರೌಂಡ್ ಆಯ್ತು ಇದು. ಹಾ, ಒಂದ್ಸಲ ಲತಿನ್ ಜೊತೆಗೆ ಬಂದಿದ್ದೆ, ಒಂದ್ಸಲ ಇವ್ರ ಜೊತೆ.
ನೋಡಿ ನಮ್ಮ ಅಚ್ಚ ಇದ್ರ ದೇವಸ್ಥಾನ ಎಲ್ಲಾರು ನೋಡಿದ್ರೆ ಇದ್ರ ಮಾತಾಡ್ತಾನೆ ಇಲ್ಲಿ ಬಂದ ಕೇಸಿಂದ. ನೋಡಿ ನೋಡಿ ನಮ್ಮ ಮಚ್ಚಗಳೆಲ್ಲ ಫೋಟೋ ಹೊಡ್ಕತ್ತಿದ್ದಾರೆ ಇಲ್ಲಿ, ಫೋಟೋ ಹೊಡ್ಕತ್ತಿದ್ದಾರೆ ಇವರು. ನೋಡಿ ಫೋಟೋ ಹೆಂಗ್ ಹೊಡ್ಕಂತ ಇದ್ದಾರೆ. ಸ್ಟೈಲ್ ನೋಡ ಒಂದ್ ಹೆಂಗದ ನೋಡಿ. ನಮ್ಮ ಮಚ್ಚ ನೋಡ ಯಾವ್ದೋ ದಿನ ಹೋಗೋ ಕೋಟೆ ಹಾಕಿ ಬಂದ್ ಕೇಸಿಂದ ಫೋಟೋ ಹೊಡ್ಕತ್ತಿದ್ದಾನೆ ಇವಾಗ ನೋಡಿ. ನೋಡಿ ಜನ ಅಂತೂ ಭಾಳ ಬಂದೈತೆ ನೋಡಿ, ಈ ತರ ಜನಗಳಿದ್ದಾರೆ. ನೋಡಕ ಸುಂದರವಾಗಿದೆ ಜಾಗ ಇದು. ಜನ ಅಂತೂ ಇನ್ನೂ ಭಾಳ ಬರ್ತೈತೆ. ಆ ಕಡೆ ಇದ್ದಾರೆ ಜನ ನೋಡಿ. ಜನ ಅಂತೂ ಮುತ್ತ ಬಸವಣ್ಣಂದ ಐತಿ ನೋಡಿ ದೇವಸ್ಥಾನ ಇಲ್ಲಿ ನೋಡಿ, ಅಪೋಸಿಟ್ ಐತಿ ಇದಕ್ಕ ಪರಮೇಶ್ವರ ದೇವಸ್ಥಾನಕ್ಕೆ. ಇದು ಎಷ್ಟಡಿ ಇರ್ಬೋದಂತ ನಮಗಂತೂ ಗೊತ್ತಿಲ್ಲ ನೋಡಿ. ಹ್ಮ್.
ಎಷ್ಟು ಮಂದಿ ಬರೋರೋ ಎಷ್ಟು ಮಂದಿ ಹೋಗೋರೋ ಇಲ್ಲಂತೂ ಗೊತ್ತಿಲ್ಲ. ನೋಡಿ ಜನಗಳಂತೂ ಭಾಳ ಬರ್ತೈತೆ ನೋಡಿ. ನೋಡಿ ಭಕ್ತರು ಭಾಳ ಮಂದಿ ಬರ್ತಾರೆ, ಅಭಿಮಾನಿಗಳು. ನೋಡಿ ದೇವಸ್ಥಾನ ನೋಡಿ ಚೆನ್ನಾಗೈತೆ ನೋಡಕ, ಸುಂದರವಾಗಿದೆ ಇಲ್ಲಿ ಜಾಗ. ಎಷ್ಟು ಜನಸಂಖ್ಯೆ ಬರಲಿ ಎಲ್ಲ ಒಳಗಡೆ ಒಳಗಡೆನೆ ಹಾತಿದ್ದಾರೆ ಇಲ್ಲಿ. ನೋಡಿ ಪಾರ್ಕ್ ಹೆಂಗೈತಿ ಇಲ್ಲಿ ನೋಡಿ. ಅಂಗಡಿಗಳು ಇದಾವೆ ಹಂಗೆ, ಅಂಗಡಿ ಏನು ಬೇಕಾದ್ರೂ ತಗೋಬೋದು. ಅಂಗಡಿ ಇದಾವೆ, ಅಂಗಡಿ ಇದಾವೆ ನೋಡಿ. ಫೋಟೋ ತಕೊಳಕತ್ತಿದ್ದಾರೆ ನೋಡಿ. ನೀ ಏನು ಬೇಕಾದ್ರೂ ಮಾಡ್ಬೋದು ಇಲ್ಲಿ ನೋಡಿ. ಫೋಟೋ ತಕ್ಕಕ ನಡೆದಿದ್ದಾರೆ ಜಾಗದ. ಜನಸಂಖ್ಯೆ ಜಗ್ಗಿ ಬಂದಿದ್ದಾರೆ ಜನ. ಇನ್ನ ಸೋಮವಾರ, ಇವತ್ತು ಭಾನುವಾರ ಬರದ್ರಾಗ ಇದ್ದಾರೆ ಮಂದಿ. ನಾವಂತೂ ಇವಾಗಲೇ ಟೈಮ್ ಹನ್ನೆರಡು ಗಂಟೆ ಆಗ್ಯದ ಇವಾಗ. ಇವಾಗ ಮುಟ್ಟಿದ್ದೀವಿ. ನೆಲಮಂಗಲ ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ನೆಲಮಂಗಲದಿಂದ ಇಲ್ಲಿಗೆ ಬರೋದಕ್ಕೆ ಲೇಟ್ ಆಯಿತು ನೋಡಿ. ನೆಲಮಂಗಲದಿಂದ ಇಲ್ಲಿಗೆ ಎಪ್ಪತ್ತು ಕಿಲೋಮೀಟ್ರ್ ಐತೆ. ಚಿಕ್ಕಬಳ್ಳಾಪುರ ಅಂದರೆ ದೂರ ಆಗುತ್ತೆ ನಮ್ಗೆ ಅಲ್ಲಿಂದ. ಅಲ್ಲಿ ಇರೋದ್ರ ನಾವು ನೋಡಿ. ದೇವಸ್ಥಾನ ನೋಡೋಕೆ ಸುಂದರವಾಗಿದೆ ಇಲ್ಲಿ ಜಾಗ ಅಂತೂ ಎರಡು ಕಣ್ಣು ನೋಡೋಕ್ಕೆ ಸಾಲ್ತಾ ಇಲ್ಲ ನೋಡಿ. ಬಾರಿ ಬಾರಿ ಐತಿ, ಹೊರಟೈತಿ. ನೋಡಿ ಅಣ್ಣ ಒಳೆ.